ದೇವ್ರ ಕಾರ್ಯಗಳಾಗಿರ್ಬೋದು, ಬೀಗ್ರೂಟಕ್ಕಾಗಿರ್ಬೋದು, ಜಾತ್ರೆಗಳಿಗಾಗಿರ್ಬೋದು, ಮತ್ತೆ ಹಬ್ಬಗಳಿಗೆ, ಮಟನ್ ಶಾಪ್ಗಳಿಗೆ, ಎಲ್ಲಾ ತರ ಪರ್ಪಸ್ಗೂ ಸಿಗುತ್ತೆ ಸರ್ ಮೇಕೆಗಳು. ನಮ್ಮಲ್ಲಿ ಶಿರೋಯಿ, ಕೋಟ, ಗುಜ್ರಿ, ತೋತಾಪುರಿ, ಬೀಟಲ್ಲು, ಬರ್ಬರಿ ಎಲ್ಲಾ ತರ ಮರಿಗಳು ಸಿಗ್ತವೆ ಸರ್. ಸರ್ ನಮ್ಮಲ್ಲಿ ಎಲ್ಲ ಬೈಲ್ ಮರಿಗಳು ಸರ್, ಎಲ್ಲ ಫ್ರೀ ಗ್ರೇಸಿಂಗ್ ಬಿಟ್ಟಿರ್ತೀವಿ. ಎಲ್ಲಾ ತರ ಸೊಪ್ಪು ತಿಂದು ಬೆಳೆದಿರೋ ಅಂತ ಮರಿಗಳು, ಕಾಡಲ್ಲಿ ಬೈಲಲ್ಲಿ ಮೇಯ್ದಿರೋ ಮರಿಗಳು. ಮಾಂಸದ ರುಚಿ ತುಂಬಾನೇ ಚೆನ್ನಾಗಿರುತ್ತೆ. ಇಡೀ ಬ್ಯಾಂಗ್ಳೂರ್ಗೆ ಚಾಲೆಂಜ್ ಮಾಡಿ ಹೇಳ್ತೀನಿ, ಎಲ್ಲೂ 300 ರೂಪಾಯಿ ಲೈವ್ ವೇಟ್ಗೆ ಈ ತರ ಮರಿಗಳು ಕೊಡಲ್ಲ ಸರ್. ಸರ್ ಇದು ಕರೋಲಿ ಕೋಟ ಅಂತ ಹೇಳಿ, ಇದು ಕೊಂಬು ನೋಡಿ ಮತ್ತೆ ಈ ಕಿವಿ ಬಣ್ಣ ನೋಡ್ತಾ ಇರ್ಬೋದು. ಇದು ಲೈವ್ ವೇಟ್ 30 ಕೆಜಿ ಪ್ಲಸ್ ಬರುತ್ತೆ. ಇನ್ನು ಪ್ರೈಸ್ ರೇಂಜ್ 480 ರೂಪಾಯಿ ಲೈವ್ ವೇಟ್ ಪರ್ ಕೆಜಿ. ಸರ್ ನಮಸ್ಕಾರ, ನನ್ನ ಹೆಸರು ಶಿಲ್ಪಾ ಅಂತ ಹೇಳಿ, ನಮ್ದು Vistara goat and sheep traders ಅಂತ ಹೇಳಿ. ಸುಮಾರು ನಾವು ಒಂದು 10 ಎಕರೆ ಲ್ಯಾಂಡಲ್ಲಿ ಫಾರ್ಮ್ನ ಮಾಡ್ಕೊಂಡಿದ್ದೀವಿ. ಶೆಡ್ ಬಂದು 10,000 ಸ್ಕ್ವೇರ್ ಫೀಟ್ ಇದೆ. ಮತ್ತೆ ನಮ್ಮಲ್ಲಿ ಎಲ್ಲಾ ತರ ತಳಿಗಳ ಮೇಕೆಗಳು ಸಿಗುತ್ತೆ ಸರ್. ವಾತಗಳು, ಮೇಕೆಗಳು, ಟಗರುಗಳು, ಸಾಕೋದಕ್ಕಾಗಿರ್ಬೋದು, ಬ್ರೀಡಿಂಗ್ ಆಗಿರ್ಬೋದು, ಕಟಿಂಗ್ ಪರ್ಪಸ್ಗೆ, ಫಾರ್ಮಿಂಗ್ ಪರ್ಪಸ್ಗೆ ಎಲ್ಲಾ ತರ ತಳಿಗಳು ಎಲ್ಲಾ ತರ ಪರ್ಪಸ್ಗೂ ಅವೈಲೇಬಲ್ ಇದೆ ಸರ್. ಸುಮಾರು ಒಂದು 15ರಿಂದ 20 ಜಾತಿ ಮರಿಗಳಿಂದ ಹಿಡಿದು ನಮ್ಮ ಹತ್ರ 20 ಕೆಜಿ ಲೈವ್ ವೇಟಿಂದ ಹಿಡಿದು 40-50 ಕೆಜಿ ಲೈವ್ ವೇಟ್ವರೆಗೂ ಸಿಗುತ್ತೆ. ಇನ್ನೊಂದು ಮೇನ್ ಏನಪ್ಪ ಅಂದರೆ 300 ರೂಪಾಯಿ ರೇಂಜಿಂದ ಕೊಡ್ತಾ ಇದೀವಿ ಸರ್ ನಾವು. ಲೈವ್ ವೇಟ್ ಪರ್ ಕೆಜಿ 300 ರೂಪಾಯಿಂದ ಹಿಡಿದು 500 ರೂಪಾಯಿವರೆಗೂ ಇದೆ ಸರ್. ಇದು ಲೈಫ್ ಸ್ಟಾಕ್ ಟ್ರೇಡಿಂಗ್. ಈಗ ನಾವು ಮರಿಗಳು ಸೇಲ್ ಮಾಡ್ತೀವಿ, ಮತ್ತೆ ಮಟನ್ ಬಲ್ಕ್ ಆರ್ಡರ್ಗಳು ಕೂಡ ತಗೊಳ್ತೀವಿ ಸರ್. ಮತ್ತೆ ಯಾವುದೇ ರೀತಿ ದೇವ್ರ ಕಾರ್ಯಗಳಾಗಿರ್ಬೋದು, ಬೀಗ್ರೂಟಕ್ಕಾಗಿರ್ಬೋದು, ಜಾತ್ರೆಗಳಿಗಾಗಿರ್ಬೋದು, ಮತ್ತೆ ಹಬ್ಬಗಳಿಗೆ, ಮಟನ್ ಶಾಪ್ಗಳಿಗೆ, ಎಲ್ಲ ಥರ ಪರ್ಪಸ್ಗೂ ಸಿಗುತ್ತೆ ಸರ್ ಮೇಕೆಗಳು. 365 ಡೇಸು ಅವೈಲೇಬಲ್ ಇರುತ್ತೆ. ಮತ್ತೆ ಎವ್ರಿ ವೀಕು ಹೊಸ ಹೊಸ ಬ್ಯಾಚ್ಗಳು ಬರ್ತಾನೆ ಇರುತ್ತೆ ಸರ್. ಇವು ನಮ್ಮ ಮರಿಗಳು ಬಂದು ಎಲ್ಲ ಬೈಲ್ ಮರಿಗಳು ಸರ್. ಈಗ ಮೇಕೆಗಳು ಎಲ್ಲ ಥರ ಸೊಪ್ಪು ತಿಂದಿರುತ್ತೆ, ನಿಮ್ಗೆ ಗಾದೆನೇ ಗೊತ್ತಿರುತ್ತೆ, ಆಡು ಮುಟ್ಟಿದ ಸೊಪ್ಪಿಲ್ಲ ಅಂತ. ಹಂಗೆ ಎಲ್ಲ ಬೈಲ್ ಮರಿಗಳು ಫ್ರೀ ಗ್ರೇಸಿಂಗು ಬಿಡ್ತೀವಿ ನಾವು. ಇದು ಯಾವುದು ಫಾರ್ಮಿಂಗ್ ಮರಿಗಳಲ್ಲ. ಮತ್ತೆ ನ್ಯೂಟ್ರಿಷನ್ ಜಾಸ್ತಿ ಇರುತ್ತೆ, ಪೌಷ್ಟಿಕಾಂಶ ಇರುತ್ತೆ, ಮೇಕೆ ಮಾಂಸ ಆರೋಗ್ಯಕ್ಕೂ ಒಳ್ಳೇದೇನೆ ಸರ್. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಈ ಮರಿ ಬಂದು ಲೈವ್ ವೇಟ್ 30 ಕೆಜಿ ಇದೆ. ಇದು ಕ್ವಾಲಿಟಿ ನೋಡಿ, ಹೈಟು ಪರ್ಸನಾಲಿಟಿ ಹೆಂಗಿದೆ ಅಂತ. ಮತ್ತೆ ನಾವು ಹೇಳ್ದೆ 300 ರೂಪಾಯಿ ಲೈವ್ ವೇಟ್ ಇಂದ ಕೊಡ್ತೀನಿ ಅಂತ. ಈ ತರ ಮರಿಗಳು ನಮ್ಮ ವಿಸ್ತಾರ ಫಾರ್ಮ್ ನಲ್ಲಿ ಸಿಗ್ತವೆ ಸರ್ 300 ರೂಪಾಯಿಂದ. ಮತ್ತೆ ಫ್ಯಾಟ್ ಜಾಸ್ತಿ ಇರಲ್ಲ, ಚರ್ಬಿ ಜಾಸ್ತಿ ಇರಲ್ಲ. ಮತ್ತೆ ಮಟನ್ ಬಂದು 55% ಹೀಲ್ಡ್ ಸಿಗುತ್ತೆ ನಿಮ್ಗೆ. ಇನ್ನು ತಲೆಕಾಲು ಬೋಟಿ ಎಲ್ಲ ಸೇರಿದ್ರೆ 65% ಆರಾಮಾಗಿ ಬರುತ್ತೆ ಸರ್. ಇಡೀ ಬ್ಯಾಂಗ್ಳೂರ್ಗೆ ಚಾಲೆಂಜ್ ಮಾಡಿ ಹೇಳ್ತೀನಿ, ಎಲ್ಲೂ 300 ರೂಪಾಯಿ ಲೈವ್ ವೇಟ್ಗೆ ಈ ತರ ಮರಿಗಳು ಕೊಡಲ್ಲ ಸರ್. ಸರ್ ಸಾಕೋದು ಕೊಡ್ತೀವಿ, ಕಟಿಂಗಿಗೂ ಕೊಡ್ತೀವಿ, ಫಾರ್ಮಿಂಗು ಕೊಡ್ತೀವಿ, ಬ್ರೀಡಿಂಗಿಗೂ ಕೊಡ್ತೀವಿ ಸರ್. ನಮ್ಮ ಹತ್ರ ಒಂದು 15ರಿಂದ 20 ಜಾತಿ ಮರಿಗಳು ಇದೆ ಸರ್. ಎಲ್ಲಾ ತರ ಪರ್ಪಸ್ಗೂ ಎಲ್ಲಾ ತರ ತಳಿಗಳು 365 ಡೇಸು ಅವೈಲೇಬಲ್ ಇರುತ್ತೆ ಸರ್. ನಾವು ಸಾಕೋದಕ್ಕೆ ಎಲ್ಲಾನು ಅದು ಹೆಲ್ತ್ ಕಂಡೀಷನ್ ಚೆಕ್ ಮಾಡಿ, ವ್ಯಾಕ್ಸಿನ್ ಇಂದ ಹಿಡಿದು ಅದಕ್ಕೆ ಬೇಕಾಗಿರೋ ಮೆಡಿಸಿನ್ ಮತ್ತೆ ಫುಲ್ ಗೈಡೆನ್ಸ್ ಕೊಡ್ತೀವಿ ಸರ್. ಅದಕ್ಕೆ ಯಾವ್ಯಾವ ತಿಂಗಳಿಗೆ ಏನೇನು ಹಾಕಬೇಕು ಇಂಜೆಕ್ಷನ್ ಎಲ್ಲ ಹೇಳಿ ಕೊಡ್ತೀವಿ ಸರ್. ನಮ್ಮಲ್ಲಿ ಶಿರೋಯಿ, ಕೋಟ, ಗುಜ್ರಿ, ತೋತಾಪುರಿ, ಬೀಟಲ್ಲು, ಬರ್ಬರಿ ಎಲ್ಲ ತರ ಮರಿಗಳು ಸಿಗ್ತವೆ ಸರ್. ಸರ್ ನಮ್ಮ Vistara goat and sheep traders locate ಆಗಿರೋದು ಮಾಗಡಿ ಮೇನ್ ರೋಡ್, ತಾವರೆಕೆರೆ ಹತ್ರ ವರ್ತೂರ್ ಅಂತ ಹೇಳಿ. ನಮ್ಮ ಕಾಂಟ್ಯಾಕ್ಟ್ ನಂಬರ್ ಬಂದು 6364749404. ವಾಟ್ಸಪ್ಪಲ್ಲಿ ಜಸ್ಟ್ ಹಾಯ್ ಅಂತ ಒಂದು ಮೆಸೇಜ್ ಮಾಡಿದ್ರೆ ಲೊಕೇಶನ್ ಜೊತೆ ವಿಡಿಯೋನು ಬರುತ್ತೆ.
ಸರ್ ಇದು ಬೀತಲ್ ಅಂತ.
ಸರ್ ಪಂಜಾಬ್ದಿದ್ದು, ಪಂಜಾಬ್ ಬೀಟಲ್ ಅಂತ ನೋಡಿ ಸರ್, ಸ್ಟ್ರಕ್ಚರ್ ಹೆಂಗೈತೆ ಅಂತ. ಇದು ಬೀಟಲ್ ಫುಲ್ ಬ್ಲ್ಯಾಕಲ್ಲಿ, ರಿಚ್ ಬ್ಲ್ಯಾಕಲ್ಲಿ ಬರ್ತದೆ. ಮಕ ಬಂದು ನೋಡಿ ರೋಮನ್ ನೋಸ್, ಇದನ್ನೇ ರೋಮನ್ ನೋಸ್ ಅನ್ನೋದು. ಕಿವಿ ಸ್ವಲ್ಪ ಸಾಲದಷ್ಟೇ, ಬೀಟಲ್ಲ ಕಿವಿಲಿ ಸಾಲದು, ಇನ್ನೂ ಅಲ್ಲಾಗಿಲ್ಲ ಮರಿ ಇದಕ್ಕೆ. ಸರ್ ಇದು ಹೆಂಗೆ ಕರ್ನಾಟಕ ಮೇಕಂದ್ರೆ ಇದು ಹೆಚ್ಚಿಗೆ ಒಂದು ವರ್ಷ ಆದರೆ ನಮ್ಮ ಮತ್ತೆ 28ರಿಂದ 30 ಕೆಜಿ ರೇಂಜ್ ಆಗ ಬೆಳೆಯಲ್ಲ ಅಂತದ್ದು. ಇದು ಬಂದ್ಬಿಟ್ಟು ಹೆಚ್ಚಿಗೆ ಪಂಜಾಬ್ ಕಡೆದು ವರ್ಷಕ್ಕೆ 65 ಕೆಜಿ ತೂಕ ಬರ್ತದೆ ಸರ್ ಗಂಡು. ಬಕ್ರೀದ್ಗೂ ಐತೆ. ಮೇನ್ ಮೇಜರ್ ಇದು ಬಂದ್ಬಿಟ್ಟು ಮಿಲ್ಕಿಗೆ ಅಂತ ಸರ್. ಇದು ಈ ಬ್ರೀಡ್ ಇರೋದು ಮಿಲ್ಕಿಗೆ ಅಂತ ಸರ್. 2ರಿಂದ 3 ಲೀಟ್ರ್ ಹಾಲು ಕೊಡ್ತದೆ ಸರ್ ಇದು. ಈ ತಳಿ 3 ಮರಿ ಕೊಡ್ತವೆ. ವರ್ಷಕ್ಕೆ 65 ಕೆಜಿ ಮೇಲೆ ತೂಗ್ತವೆ ಸರ್ ಈ ಮರಿಗಳು.
ಸರ್ ಆ್ಯಕ್ಚುಲಿ ನಾನು ಶ್ರೀಕಾಂತ್ ಅಂತ ಇಲ್ಲಿ ರಾಮೋಳ್ಳಿಂದ ಬಂದಿರೋದು. ನಾನು ಆ್ಯಕ್ಚುಲಿ ದೇವ್ರ ಫಂಕ್ಷನ್ ಮಾರಮ್ಮನ ದೇವಸ್ಥಾನಕ್ಕೋಸ್ಕರ ತೊಗೊಂಡಿರೋದು. ಆಲ್ಮೋಸ್ಟ್ ಈಚೆ ಕಡೆ ಎಲ್ಲ 800ರಿಂದ 850 ರೂಪಾಯಿ ತನಕ ನಡೀತಿದೆ. ಈಗ ಆಲ್ಮೋಸ್ಟ್ ಇಲ್ಲಿ ಮೂರು ಮರಿಯಿಂದ ನಮಗೆ ಬಲ್ಕಾಗಿ ತೊಗೊಂಡಿದ್ರಿಂದ ಆಲ್ಮೋಸ್ಟ್ ನಿಮಗೆ 30-38 ಸಾವಿರ ತನಕ ಬಿದ್ದಿದೆ ಸರ್. ವರ್ತಿದೆ, ತೊಗೊಬೋದು ನಾವು. ಹಂಗಾಗಿ ಇದು ಫಸ್ಟ್ ಟೈಮ್ ನಾನು ತೊಗೊಂಡಿರೋದು. ಸೊ ನಾನು ರೆಗ್ಯುಲರಾಗಿ ಇದು ಚೆನ್ನಾಗಿದ್ರೆ ರೆಗ್ಯುಲರಾಗಿ ನಾನು ತೊಗೊಂಡು ಬಿಸ್ನೆಸ್ ಕೊಡ್ತೀನಿ.